ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ನಿಮ್ಮ ಹತ್ರ ತುಂಬ ಇಂಪಾರ್ಟೆಂಟ್ ಟಿಪ್ಸ್ನ ಶೇರ್ ಮಾಡ್ಲಕ್ಕೆ ಬಂದಿದ್ದೀನಿ. ಅದು ಏನು ಅಂದರೆ, ಹಣಕಾಸಿನ ಸಮಸ್ಯೆಗಳು ಎಲ್ಲರೂ ಫೇಸ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ಪರಿಹಾರಗಳು ಹುಡ್ಕೊಂಡ್ರೆ ನಾವು ದುಡಿಯೋ ಒಂದು ದುಡಿಮೆ ಒಳ್ಳೆ ಮಟ್ಟಕ್ಕೆ ಅದನ್ನು ಸೇವ್ ಮಾಡ್ಬೋದು, ಅಂದರೆ ಅದನ್ನು ಜಾಸ್ತಿ ಮಾಡ್ಕೋಬೋದು, ಡೆವಲಪ್ ಮಾಡ್ಕೋಬೋದು. ನಿಮ್ಮ ಒಂದು ಕಷ್ಟ ಕಾಲಗಳಿಗೆ ಅದು ನಿಮಗೆ ಸಪೋರ್ಟ್ ಮಾಡಬೇಕಂದ್ರೆ ಅದರ ವಿಷಯದಲ್ಲಿ ನೀವು ಯಾವ ರೀತಿ ಒಂದು ಜಾಗರೂಕತೆ ತಗೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ತಿದ್ದೀನಿ. ಜೊತೆಗೆ ಒಳ್ಳೆ ಒಳ್ಳೆ ರೆಮಿಡೀಸ್ನ ನಿಮಗೆ ಕೊಡ್ತಿದ್ದೀನಿ. ಇದು ಯಾವ ರೀತಿ ಯಾವ ದಿನ ಮಾಡಬೇಕು ಅನ್ನೋದು ಸಹ ಹೇಳ್ತಿದ್ದೀನಿ. ಸೊ ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ನ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಲ್ಕು ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ತುಂಬ ಇಂಪಾರ್ಟೆಂಟ್ ಟಿಪ್ಸ್ನ ನಾನು ಮಾ ನಾನು ಇಂಪಾರ್ಟೆಂಟ್ ಟಿಪ್ಸ್ನ ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಒಳ್ಳೆ ಒಳ್ಳೆ ಮಾಹಿತಿ, ಮ್ಯಾನಿಫೆಸ್ಟೇಷನ್ ಆಗ್ಬೋದು, ಅಫಿರ್ಮೇಷನ್ಸ್ ಆಗ್ಬೋದು, ಪೂಜೆ ಆಗ್ಬೋದು, ಎಲ್ಲ ನಾನು ಎಲ್ಲರಿಗೂ ಸೂಟಬಲ್ ಆಗುವಂಥ ಸರಳ ಪದ್ಧತಿಯಲ್ಲಿ ಹೇಳ್ತಿದ್ದೀನಿ. ಸೊ ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ, ಮಾಹಿತಿನ ಅರ್ಥ ಮಾಡ್ಕೊಳ್ಳಿ, ಅದೇ ರೀತಿ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಈಗ ವ್ಯೂವರ್ ಒಬ್ಬರು ಕೇಳಿದರು, ಅದಕ್ಕೇನಪ್ಪ ಅಂದರೆ ಅವರಿಗೆ ಇಲ್ಲಿ ವ್ಯೂವರ್ ಕೇಳಿದಾರಂತಾನೆ ಅಲ್ಲ, ಅವ್ರ ಸಮಸ್ಯೆ ಏನು ಅಂದರೆ ಅವರ ಒಂದು ಪೇಮೆಂಟ್, ಒಂದು ಟೂ ಮಂತ್ಸ್ ಪೇಮೆಂಟ್ ನಮಗೆ ಬಂದಿಲ್ಲ, ಕೆಲಸ ಮಾಡಿರೋ ಒಂದು ಕಂಪನಿಯಲ್ಲಿ ಟೂ ಮಂತ್ಸ್ ಪೇಮೆಂಟ್ ಬಂದಿಲ್ಲ, ಅದನ್ನು ಯಾವ ರೀತಿ ಹಿಂಪಡಿಬೇಕು ಅನ್ನೋದು ಅವರು ಕೇಳಿದರು. ಸೊ ಅವ್ರಿಗೆ ಈ ಒಂದು ಟಿಪ್ನ ನಾನು ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಅಲ್ಲ, ಈ ಒಂದು ಸಮಸ್ಯೆ ಯಾರೆಲ್ಲ ಫೇಸ್ ಮಾಡ್ತಿದ್ದಾರೆ ಅಂದರೆ ನೀವು ಕಷ್ಟಪಟ್ಟಿರ್ತೀರಾ, ಆ ಹಣ ನಿಮಗೆ ತಲುಪಿರೋದಿಲ್ಲ, ಆ ಹಣ ಬರಬೇಕು ಅಂದರೆ ಈ ಒಂದು ಸರಳ ಪದ್ಧತಿನ ನೀವು ಫಾಲೋ ಮಾಡಬೇಕು. ಅದು ಏನು ಅಂದರೆ ಶ್ರೀದೇವಿ ಪುರಾಣ ಅಂತೀವಿ ಅಥವಾ ಶ್ರೀದೇವಿ ಭಾಗವತಂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಶ್ರೀದೇವಿ ಭಾಗವತ ಅನ್ನೋ ಗ್ರಂಥ ಇದೆ, ಇದನ್ನ ನೀವು ಓದಬೇಕು. ಇದು ಒಂದು ಒಳ್ಳೆ ದಿನ ನೋಡಿಕೊಂಡು ಅಥವಾ ಶುಕ್ರವಾರ ದಿವಸ ನೋಡಿಕೊಂಡು ಫುಲ್ ಈ ಬುಕ್ ಫುಲ್ಲು ಪರ್ಚೇಸ್ ಮಾಡ್ಕೊಳ್ಳಿ. ಅವೈಲಬಲ್ ಇರುತ್ತೆ ನಿಮಗೆ, ಆನ್ಲೈನಲ್ಲಿ ಇರುತ್ತೆ ಅಥವಾ ಬುಕ್ ಸ್ಟೋರ್ಸಲ್ಲಿ ಇರುತ್ತೆ. ಶ್ರೀದೇವಿ ಪುರಾಣ ಅಂತ ಸಿಂಪಲ್ ಆಗಿ ಹೇಳಬಹುದು, ಅಥವಾ ಶ್ರೀದೇವಿ ಭಾಗವತ ಅನ್ನೋ ಗ್ರಂಥವನ್ನು ನೀವು ಪರ್ಚೇಸ್ ಮಾಡಿ ಓದಿ. ನಿಮಗೆ ಏನು ಮೇಡಮ್ ಈ ಟೂ ಮಂತ್ಸ್ ಪೇಮೆಂಟ್ಗೋಸ್ಕರ ನಾವು ಬುಕ್ ಓದ್ಕೊಂಡು ಕೂತ್ಕೊಬೇಕಾ, ನಾವು ಟೈಮ್ ವೇಸ್ಟ್ ಆಗಲ್ವಾ ಅಂದರೆ ನೋವೇ. ನಿಮಗೆ ಒಂದು ಚಿಕ್ಕ ಚಿಕ್ಕ ತೊಂದರೆಗಳು ಆಗಿರುತ್ತೆ, ಫಿನಾನ್ಷಿಯಲ್ ಆಗಿ ಆರ್ಥಿಕ ಸ್ಥಿತಿಯಲ್ಲಿ ಸ್ವಲ್ಪ ಎಡವಟ್ಟು ಅನ್ನೋದು ಆಗಿದ್ರೆ ಮಾತ್ರ ನಿಮಗೆ ಬರೋ ಹಣ ಅಲ್ಲಿ ಎಲ್ಲೋ ಒಂದು ಕಡೆ ಕಚ್ಕೊಂಡ್ಬಿಡೋದು, ಅದು ನಿಮಗೆ ಅವರು ಇನ್ ಟೈಮಲ್ಲಿ ಕೊಡ್ದಿರ ಆಗೋದು, ಈ ಥರ ಎಲ್ಲ ಸಮಸ್ಯೆಗಳಾಗುತ್ತೆ. ಸೊ ಗ್ರಹಗತಿಗಳ ರೀತಿ ಆಗ್ಬೋದು. ನಿಮ್ಮ ಒಂದು ಸಮಸ್ಯೆ, ನಿಮ್ಮ ಒಂದು <clears throat> ಅಂದರೆ ನೀವು ತಗೊಳ್ಳೋ ಒಂದು ಟಿಪ್ಸ್ ವೈಸ್ ಆಗ್ಬೋದು, ಅಥವಾ ನೀವು ಫಾಲೋ ಮಾಡ್ತಾ ಇರೋದು ಹಣದ ರೀತಿನಲ್ಲಿ ವಿಧಾನ ಆಗ್ಬೋದು, ಎಲ್ಲೋ ಒಂಚೂರು ಎಡವಟ್ಟಾಗಿದ್ರೇನೆ ನಿಮಗೆ ಬರೋ ಒಂದು ಹಣ ಅನ್ನೋದು ತಡೆಯಾಗಿ ಬರೋಕ್ಕೆ ಅವಕಾಶ ಆಗುತ್ತೆ. ಸೊ ಈ ಒಂದು ಗ್ರಂಥವನ್ನ ನೀವು ಓದೋದ್ರಿಂದ ಆ ತಡೆ ಆಗೋ ಸಮಸ್ಯೆಗಳೆಲ್ಲ ದೂರ ಆಗಿ ಹಣ ಅನ್ನೋದು ನಿಮ್ಮ ಹತ್ರಕ್ಕೆ ಬರುತ್ತೆ. ಅದೇ ಇಲ್ದಿರ ನೀವು ದುಡ್ದಿರೋ ಹಣನೇ ಅಲ್ದಿರ ನಿಮ್ಗೆ ಹಣ ಬರೋ ದಾರಿಗಳು ಸಹ ಓಪನ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಫಸ್ಟ್ ಟಿಪ್ಪು. ಏನು, ಶ್ರೀದೇವಿ ಪುರಾಣ ಅಥವಾ ಶ್ರೀದೇವಿ ಭಾಗವತ ಅನ್ನೋ ಗ್ರಂಥವನ್ನ ಓದಬೇಕು. ನಿಮ್ಮ ಒಂದು ಎಲ್ಲೇ ಒಂದು ಹಣ ಬರಬೇಕಾಗಿರೋದು, ನೀವು ಶ್ರಮ ಪಟ್ಟಿರೋ ಹಣ ಬರಲಿಲ್ಲ, ನಮ್ಮ ಶ್ರಮ ವೃಥ ಆಯಿತು ಅಂತ ಕೊರಗೋರ್ಗೆ ಈ ಒಂದು ಟಿಪ್ಪು. ಓಕೆನಾ? ಈಗ ಸಾಲದ ಬಾಧೆ ಅಂದ್ರೆ, ಸಾಲದ ಬಾಧೆ ಅಂದ್ರೆ ತಗೊಂಡು ಕಟ್ಟಕ್ ಆಗದೆ ಇರೋರ್ದೇ ಅಲ್ಲ, ಕೊಟ್ಟಿರೋರ್ದು ಸಹ ಸಮಸ್ಯೆನೆ ಅಲ್ವಾ? ಅವ್ರಿಗೆ ಪಾಪ ಏನೋ ಒಂದು ಫ್ರಾಮ್ ಪ್ರಾಮಿಸ್ ಮಾಡಿಬಿಟ್ಟು ನಿಮ್ಮ ಒಂದು ಅವಸರಕ್ಕೆ ಅವ್ರ ಹತ್ರ ದುಡ್ಡು ತಗೊಂಡ್ಬಿಟ್ಟಿರ್ತೀರ, ನಿಮ್ಮ ಒಂದು ಸಮಸ್ಯೆಗೆ ಅವ್ರ ಹತ್ರ ದುಡ್ಡು ತಗೊಂಡ್ಬಿಟ್ಟಿರ್ತೀರ. ಸೊ ಅಂಥವ್ರು ಅಂದ್ರೆ ದುಡ್ಡು ಕೊಟ್ಟಿರ್ತಾರಲ್ವಾ, ಅವ್ರಿಗೆ ರಿಟರ್ನ್ ಬೇಗ ಬರೋದಿಲ್ಲ. ಅವ್ರು ಹೇಳಿರೋ ಇಷ್ಟು ಟೈಮು ಅಷ್ಟು ಟೈಮ್ ಅಂತ ತಗೊಂಡಿರ್ತಾರೆ. ಒಂದು ವರ್ಷ ಆಗ್ಬೋದು, ಒಂದು ತಿಂಗಳಾಗ್ಬೋದು, ಈ ಐದು ತಿಂಗಳಲ್ಲಿ ಕೊಟ್ಬಿಡ್ತೀವಿ ನಿಮ್ಮ ದುಡ್ಡು ಅಂತ ಪ್ರಾಮಿಸ್ ಮಾಡಿರ್ತಾರೆ, ಕೊಟ್ಟಿರಲ್ಲ, ಬಡ್ಡಿ ಸಮೇತ ಕೊಟ್ಟಿರಲ್ಲ. ಸೊ ಅವರ ಕಷ್ಟಕ್ಕೆ ನೀವು ಟೈಮ್ ಪ್ರಕಾರ ಕೊಟ್ಟಿರ್ತೀರ, ಆದರೆ ಆ ದುಡ್ಡು ನಿಮಗೆ ಟೈಮ್ಗೆ ಬರೋದಿರಲ್ಲ. ನಿಮ್ಮ ಒಂದು ಕಮಿಟ್ಮೆಂಟ್ಸ್ ಆಗ್ಬೋದು, ನಿಮ್ಮ ಒಂದು ಬಿಸ್ನೆಸ್ ಆಗ್ಬೋದು, ಅದರಿಂದಾನು ತೊಂದರೆ ಆಗ್ಬೋದು. ಇಂಥವ್ರು ಏನು ಮಾಡಬೇಕು ಅಂದರೆ, ಕೊಟ್ಟಿರೋ ಸಾಲ ನಿಮಗೆ ಟೈಮ್ ಪ್ರಕಾರ ಬರಬೇಕು, ಅಥವಾ ಅವ್ರು ಲೇಟ್ ಮಾಡಿಬಿಟ್ಟಿದ್ದಾರೆ, ಕೊಡೋಕ್ಕೆ ತಡೆ ಮಾಡ್ತಾ ಇದ್ದಾರೆ, ಕೈಗೆ ಸಿಗ್ತಾ ಇಲ್ಲ, ಕಾಲ್ಸ್ ಪಿಕ್ ಮಾಡ್ತಾ ಇಲ್ಲ, ಮನೆಗೆ ಹೋದ್ರೂ ಅವೈಲಬಲ್ ಇರೋದಿಲ್ಲ, ಇಂಥವ್ರಿಗೆ ಏನು ಮಾಡಬೇಕು ಅಂದರೆ, ನೀವು ಕೊಟ್ಟಿರೋ ಒಂದು ಸಾಲ ನಿಮಗೆ ರಿಟರ್ನ್ ಆಗಬೇಕು ಅಂದರೆ ಈ ಒಂದು ಟಿಪ್ಪು ನೀವು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿವಸ ರಾತ್ರಿ ಫಾಲೋ ಮಾಡಬೇಕಾಗಿರೋ ಟಿಪ್ಪು. ಅದಕ್ಕೆ ನಮಗೆ ಮನೆಯಲ್ಲಿ ಸಿಗೋ ಒಂದು ಸಿಂಪಲ್ ಇಂಗ್ರೀಡಿಯೆಂಟಿಂದ ಇದಕ್ಕೆ ಪರಿಹಾರ ಕಂಡ್ಕೋಬೋದು ನೀವು. ಕೇವಲ ಹನ್ನೊಂದು ಲವಂಗ, ಎಷ್ಟು? ಹನ್ನೊಂದು ಲವಂಗನ ತಗೊಬೇಕು. ಹನ್ನೊಂದು ಲವಂಗನ ತಗೊಂಡು ಅದನ್ನು ಒಂದು ಚಿಕ್ಕ ಬೌಲಿಗೆ ಹಾಕ್ಬಿಟ್ಟು ಅದನ್ನು ಸುಟ್ಟು ಬಿಡಬೇಕು, ಬೂದಿ ಮಾಡಿಬಿಡ್ಬೇಕು. ಸೊ ಈ ಒಂದು ಹನ್ನೊಂದು ಲವಂಗ ನೀವು ತಗೊಳ್ಳೋವಾಗ ಫಸ್ಟ್ ಆಫ್ ಆಲ್ ಪ್ರೇಯರ್ ಮಾಡ್ಕೊಳ್ಳಿ. ನಾನು ಕೊಟ್ಟಿರೋ ಒಂದು ಹಣನ ಈ ಥರ ಕೈಯಲ್ಲಿ ಇಟ್ಕೊಂಡು ಅಥವಾ ನಿಮ್ಮ ಮನಸ್ಸಿಗೆ ಹತ್ರ ತಗೊಂಡು ಈ ಥರ ಪ್ರೇಯರ್ ಮಾಡಿ. ತಾಯಿಗೆ ಓಂ ಶ್ರೀಂ ಶ್ರೀಯೇ ನಮಃ ಅಂತ ನೂರೆಂಟು ಬಾರಿ ಲಕ್ಷ್ಮೀ ಮಂತ್ರವನ್ನು ಹೇಳ್ಕೊಬೇಕು. ಓಂ ಶ್ರೀಂ ಶ್ರೀಯೇ ನಮಃ ಅಂತ ನೂರೆಂಟು ಬಾರಿ ಹೇಳ್ಕೊಂಡು ನಿಮ್ಮ ಸಮಸ್ಯೆ ಒಂದು ಹೇಳ್ಕೊಬೇಕು. ಏನು, ನೀವು ಕೊಟ್ಟಿರೋ ಹಣ ಇಂಥವರಿಗೆ ಇಷ್ಟು ಹಣ ಕೊಟ್ಟಿದ್ದೀನಿ, ಅವ್ರು ಎಷ್ಟು ಬೇಕಾದರೂ ಹೇಳ್ಕೊಬೋದು, ಎಷ್ಟು ಕೊಟ್ಟಿದ್ರು ಅಷ್ಟು ಹಣ ಬೇಕಿದ್ರು ಹೇಳ್ಕೊಬೋದು, ಇಷ್ಟು ಹಣ ಕೊಟ್ಟಿದ್ದೀನಿ, ಇಷ್ಟು ಅವ್ರು ಟೈಮ್ ತಗೊಂಡಿದ್ರು, ವ್ಯವಧಿ ತಗೊಂಡಿದ್ರು, ಆ ಟೈಮಲ್ಲಿ ಅವ್ರು ಕೊಡಲಿಲ್ಲ ಅಂದರೆ ಇಲ್ಲಿ ಅವರಿಗೆ ಕೆಟ್ಟದ್ದು ಬಯಸಬಾರದು. ನೀವು ತಾಯಿನ ಕೃಪೆ ಮಾಡ್ಕೊಬೇಕಷ್ಟೇ, ಆ ತಾಯಿಗೆ ಪೂಜೆ ಸಲ್ಲಿಸಬೇಕು. ಯಾವ ರೀತಿ? ಕೇವಲ ಸಿಂಪಲ್ ಈ ಹನ್ನೊಂದು ಲವಂಗ ತಗೊಂಡು ಈ ರೀತಿ ಈ ಮಂತ್ರವನ್ನ ಹೇಳ್ಕೊಂಡು, ನನ್ನ ಹಣ ಈ ಟೈಮಲ್ಲಿ ಕೊಟ್ಟಿದ್ದೀನಿ, ಇಂಥವ್ರಿಗೆ ಇಷ್ಟು ಹಣ ಕೊಟ್ಟಿದ್ದೀನಿ, ಅದು ನನಗೆ ತಲುಪೋ ಥರ ಮಾಡು ತಾಯಿ. ಅವರು ಬಡ್ಡಿ ಕಟ್ಟಿರ್ಬೋದು, ಕಟ್ಟದೇ ಇರ್ಬೋದು, ಆ ನಿಮ್ಮ ಹಣ ಒಂದು ರಿಟರ್ನ್ ಆಗುತ್ತೆ. ಸಾಲ ಕೊಟ್ಟಿರೋರು ರಿಟರ್ನ್ ಪಡೆಯೋದಕ್ಕೆ ಈ ಒಂದು ರೆಮಿಡಿನ ಫಾಲೋ ಮಾಡ್ಬೋದು. ತುಂಬ ಸತಾಯಿಸ್ತಾ ಇರ್ತಾರೆ, ಮನೆಗಳ ಹತ್ರ ಹೋದ್ರೂ ಬೇಜವಾಬ್ದಾರಿಯಿಂದ ಉತ್ತರ ಕೊಡ್ತಾರೆ, ಅಥವಾ ಇಲ್ಲ ಇವಾಗಿಲ್ಲ ಮತ್ತೆ ಕೊಡ್ತೀನಿ ಅಂತ ಮತ್ತೆ ಮತ್ತೆ ಟೈಮ್ ತಗೊಂತಾ ಇರ್ತಾರೆ. ನಿಮ್ಮ ಹಣ ಬರ್ಲಕ್ಕೆ ಲೇಟ್ ಆಗ್ತಾನೆ ಇರ್ತದೆ. ಸೊ ನೀವು ಬೇರೆ ಒಂದು ಕಮಿಟ್ಮೆಂಟ್ಸ್ಗೆ ನಿಮ್ಮ ಹಣನ ಬಳಸ್ಲಕ್ಕಾಗಲ್ಲ, ಡೆವಲಪ್ ಮಾಡ್ಕೊಳಕ್ಕಾಗಲ್ಲ, ನಿಮಗೂ ತೊಂದರೆ ಆಗ್ತದೆ. ಸೊ ಅಂಥವ್ರಿಗೋಸ್ಕರ ಈ ಒಂದು ರೆಮಿಡಿನ ಶೇರ್ ಮಾಡಿದ್ದೀನಿ. ಇದು ಸಾಲ ಕೊಟ್ಟಿರೋರು ರಿಟರ್ನ್ ಪಡೆಯೋದಕ್ಕೋಸ್ಕರ. ಓಕೆ, ಮತ್ತೆ ಇನ್ನೊಂದು, ಹಣಕಾಸಿನ ವಿಷಯದಲ್ಲಿ ನಾವು ತುಂಬಾ ತೊಂದರೆ ಫೇಸ್ ಮಾಡ್ತಿದೀವಿ. ಸುಮಾರು ಒಡವೆ ಲಾಸ್ ಮಾಡ್ಕೊಂಡಿದೀವಿ, ಹಣ ಲಾಸ್ ಮಾಡ್ಕೊಂಡಿದೀವಿ, ಬೇರೆ ಒಂದ್ ಕಡೆ ಇನ್ವೆಸ್ಟ್ ಮಾಡಿದೀವಿ, ಅದು ಲಾಸ್ ಆಗಿದೆ ಅನ್ನೋರು ಶ್ರೀದೇವಿ ಪುರಾಣನೂ ಓದ್ಕೋಬಹುದು, ಶ್ರೀದೇವಿ ಭಾಗವತ ಗ್ರಂಥವನ್ನು ಬೇಕಾದರೂ ಓದ್ಕೋಬಹುದು, ಅಥವಾ ಶ್ರೀದೇವಿ ಪುರಾಣ ಅಂತ ಸಿಂಪಲ್ ಆಗಿ ಹೇಳಿ ನೀವು ಪರ್ಚೇಸ್ ಮಾಡಿ ಬುಕ್ಗಳಿಂದ, ಬುಕ್ ಅಂಗಡಿಯಿಂದ ಇದನ್ನ ಓದ್ಕೋಬಹುದು. ಅಥವಾ ಇನ್ನೊಂದು ಒಳ್ಳೆ ರೆಮಿಡಿ ಹೇಳ್ತಿದ್ದೀನಿ. ಇಲ್ಲಿ ಯಾರು ತಾಯಿ ಆರಾಧನೆ ಮಾಡೋ ಹಂಗಿದ್ರೆ, ಅಂದ್ರೆ ಒಳ್ಳೆ ಟೈಮ್ ನೋಡಿಕೊಂಡು ದೇವಿ ವಾರಾಹಿ ದೇವಿ ಆರಾಧನೆ ಮಾಡಿದ್ರು ಸಹ ನಿಮ್ಮ ಒಂದು ಹಣಕಾಸಿನ ಸಮಸ್ಯೆಗಳು ಏನೇ ಇದ್ರೂ, ಅದು ಒಡವೆ ವಿಷಯ ಆಗ್ಬೋದು, ಹಣ ವಿಷಯ ಆಗ್ಬೋದು, ನಿಮ್ಮ ಇಚ್ ಇಷ್ಟಾರ್ಥಗಳು ಏನೇ ಇದ್ರೂ ಸಹ ತಾಯಿನ ನೀವು ಶ್ರದ್ಧೆ ಭಕ್ತಿಯಿಂದ ಇಲ್ಲಿ ಪೂಜೆ ಮಾಡಬೇಕು. ಈ ತಾಯಿನ ಪೂಜೆ ಮಾಡೋದ್ರಲ್ಲಿ ಸಣ್ಣ ಎಡವಟ್ಟು ಸಮೇತ ಮಾಡಬಾರ್ದು. ಇದಕ್ಕೆ ನಿಮಗೆ ಆದರೆ ಮಾತ್ರ ಈ ಒಂದು ರೆಮಿಡಿನ ಫಾಲೋ ಮಾಡಿ, ಇಲ್ಲಾಂದರೆ ಈ ತಾಯಿ ವಿಷಯದಲ್ಲಿ ತಪ್ಪು ಮಾಡ್ಲಕ್ಕೆ ಹೋಗಬಾರ್ದು. ಅದು ವಿಧಾನ ತಿಳ್ಕೊಬೇಕು, ಯಾವ ರೀತಿ ಮಾಡಬೇಕು ಏನು ಎಲ್ಲ ಅಂತ ಆಮೇಲೆ ಆ ತಾಯಿಗೆ ಪೂಜೆ ಮಾಡಬೇಕು. ಈ ತಾಯಿನ ರಾತ್ರಿ ಟೈಮಲ್ಲಿ ಮಾತ್ರ ನೀವು ಪೂಜೆ ಮಾಡಿ. ಪೂಜೆ ಮಾಡ್ಲಕ್ಕಾಗಿಲ್ಲ ಅಂದ್ರೂ ಶ್ರೀ ವಾರಾಹಿ ಮಾತೆಯೇ ನಮಃ ಅಂತ ಒಂದು ಸಿಂಪಲ್ ಆಗಿ ಒಂದು ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಳಿ. ನೂರೆಂಟು ಬಾರಿ ಆ ತಾಯಿ ನಾಮವನ್ನು ಜಪನೆ ಮಾಡಿ. ಆದರೆ ರಾತ್ರಿ ಟೈಮಲ್ಲಿ ಮಾತ್ರ ಈ ತಾಯಿನ ಆರಾಧನೆ ಮಾಡಬೇಕು. ನಿಮ್ಮ ಸಮಸ್ಯೆ ಒಂದು ಹೇಳ್ಕೊಳ್ಬೇಕಿದ್ರು ನೀವು ತಾಯಿ ಮಂತ್ರವನ್ನು ಹೇಳ್ಕೊಂಡ್ರು ಸಾಕು, ನಿಮ್ಮ ಸಮಸ್ಯೆ ಅನ್ನೋದು ಹಂತ ಹಂತವಾಗಿ ಹೋಗುತ್ತೆ. ನಿಮ್ಮ ಸಮಸ್ಯೆಗಳು ಬಗೆಹರಿದು ನಿಮಗೆ ಹಣ ಬರೋ ದಾರಿ ಒಂದು ತೋರಿಸುತ್ತೆ. ನೀವು ಕಳ್ಕೊಂಡಿರೋ ಸೊತ್ತಾಗ್ಬೋದು, ಹಣ ಆಗ್ಬೋದು, ಒಡವೆ ಆಗ್ಬೋದು, ನಿಮ್ಮ ಇಷ್ಟಾರ್ಥ ಏನಿದೆಯೋ ಅದು ನೀವು ಬಯಸಿರ್ತೀರಲ್ವ, ಅದು ಖಂಡಿತವಾಗ್ಲೂ ಈಡೇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಇವತ್ತು ತಿಳಿಸ್ಕೊಟ್ಟಿರೋ ಮೂರು ರೆಮಿಡಿ ಸಹ ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಿದ್ದು. ಸೊ ಆ್ಯಸ್ it is ಅದೇ ಥರ ಫಾಲೋ ಮಾಡಿ. ರೆಮಿಡೀಸ್ ಅನ್ನೋದು ಯಾವ ಟೈಮಲ್ಲಿ ಹೇಳಿದ್ದೀನಿ ಅದೇ ಥರ ಫಾಲೋ ಮಾಡಿ. ಈ ಬುಕ್ ಓದೋದಂತೂ ನಿಮ್ಮ ಇಷ್ಟ, ಒಳ್ಳೆ ದಿನ ನೋಡಿಬಿಟ್ಟು ಸ್ಟಾರ್ಟ್ ಮಾಡು. ಆದರೆ ಶ್ರದ್ಧೆ ಭಕ್ತಿಯಿಂದ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಸಿಗ್ತಿದೆ ಅಂತ ನಂಬಿಕೆ ಇಟ್ಕೊಂಡು ಮಾಡಿದ್ರೆ ಮಾತ್ರ ನಿಮಗೆ ಎಲ್ಲ ಪರಿಹಾರಗಳಿಗೂ ಸಮಸ್ಯೆಗಳಿಗೂ ನಿಮಗೆ ಪರಿಹಾರ ಅನ್ನೋದು ಸಿಗುತ್ತೆ. ಸೊ ಇದೇ ಇವತ್ತಿನ ವಿಡಿಯೋ. ನಾಲ್ಕು ಜನಕ್ಕಂತೂ ಶೇರ್ ಮಾಡೋದು ಮರೆಯೋಕೆ ಹೋಗಬೇಡಿ. Thank you, thank you for watching.